ಹಾಯ್ ಗೆಳೆಯರೇ, ಗೆಳೆಯರೇ, ಈ ವಿಡಿಯೋದಾಗ ಆರು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅಂದ್ರೆ tractor full set second hand ಮಾರಾಟಕ್ಕಿದೆ. ಅವು ಯಾವ್ಯಾವ ಸಾಮಾನು ಇದಾವ, ಕಂಡೀಷನ್ದಾವಿಲ್ಲೋ, ಅದ್ರ ಮಾಡಲ, ಪ್ರೈಸ ಮತ್ತು ಅದ್ರದ ಲೊಕೇಶನ, ಫೈನಲ್ ರೇಟ ಮತ್ತು ಏಜೆಂಟ್ರ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತೆಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಒಂದು ನ್ಯೂ ಹಾಲೆಂಡ್ ಟ್ಯಾಕ್ಟ್ರ್ ಐತಿ 3600-2, ಮತ್ತು ಒಂದು ರೆಂಟಿ, ಒಂದು ರೋಟರ, ಒಂದು ಡಬಲ್ ಫಲ್ಟಿ ನೇಗ್ಲ, ಆಮೇಲೆ ಗೆಳೆಯರೇ ಎರಡು ಗಾಲಿ ಟೇಲರ, ಆಮೇಲೆ ಒಂದು ಕುಂಟಿ. ಗೆಳೆಯರ, ಆರು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಆರು ಐಟಮ್ಸ್ ಕಂಡೀಷನ್ದಾವ. ಟ್ಯಾಕ್ಟ್ರ್ ಮಾಡಲ ಗೆಳೆಯರೇ ಏನೈತಪ್ಪ ಅಂದ್ರೆ 2015 ಐತಿ. ಮತ್ತು ಇದ್ರದ ಫುಲ್ ಸೆಟ್ ಲೊಕೇಶನ ರಾಯಬಾಗ್ ತಾಲೂಕು ಹಾರುಗಿರಿ. ಆ ಲೊಕೇಶನ್ದಾಗ ಇವು ಆರು ಐಟಮ್ಸ್ ನಿಮಗೆ ನೋಡಕ್ಕೆ ಸಿಗ್ತಾವ. ತೊಗೊಳೋದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಯಾಕಪ್ಪ ಅಂದ್ರೆ ಆರು ಐಟಮ್ಸ್ ಕಡಿಮೆ ರೇಟ್ನ್ಯಾಗ ಅದಾವ. ಗೆಳೆಯರೆ, ಟ್ಯಾಕ್ಟ್ರ 50 HP tractor ಬರ್ತೈತಿ. New Holland 3600-2. ಎರಡು ಗಾಲಿ ಟೇಲರ್ ಕೂಡ ಕಂಡೀಷನ್ ಐತಿ ಮತ್ತು ರೋಟ್ರ್ ಕೂಡ ಕಂಡೀಷನ್ ಐತಿ, ಡಬಲ್ ಫಲ್ಟಿ ನೇಗಿಲು ಕೂಡ ಕಂಡೀಷನ್ ಐತಿ, ರೆಂಟಿ ಕೂಡ ಕಂಡೀಷನ್ ಐತಿ, ಆಮೇಲೆ ಕುಂಟಿ ಕೂಡ ಕಂಡೀಷನ್ ಐತಿ. ನೀವು ಲೊಕೇಶನ್ಗೆ ಹೋಗಿ ಆರು ಐಟಮ್ಸ್ ನೋಡಿ ನಿಮ್ಗೆ ಇಷ್ಟ ಆದವು ಅಂದ್ರೆ ಅಲ್ಲೇ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮಿಸ್ ಮಾಡ್ಕೋಬೇಡ್ರಿ. ಬೇರೆ ಐಟಮ್ಸ್ ಮಾತ್ರ ಗುಡ್ ಕಂಡೀಷನ್ ಅದಾವ. ಟ್ಯಾಕ್ಟ್ರ್ ಕೂಡ ಗೆಳೆಯರೇ ಕರ್ನಾಟಕ ಪಾಸಿಂಗ್ ಐತಿ. ಗೆಳೆಯರ, ಆರು ಐಟಮ್ಸ್ ಕೂಡಿ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಒಂದು ಟ್ಯಾಕ್ಟ್ರು, ಒಂದು ರೋಟರು, ರೆಂಟಿ, ಡಬಲ್ ಫಲ್ಟಿ ನೇಗ್ಲ, ಕುಂಟಿ, ಆಮೇಲೆ ಟೇಲರ, ಆರು ಐಟಮ್ಸ್ ಫುಲ್ ಸೆಟ್ ಕೂಡಿ ಗೆಳೆಯರ ಪ್ರೈಸ ₹8,50,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ. ಇಷ್ಟ ಆಯ್ತು ಅಂದ್ರೆ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಫುಲ್ ಸೆಟ್ ನಿಮ್ಮ ಗೆಳೆಯರು ಯಾರು ತೊಗೊಳಾರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.